ನಮ್ಮ ಬೆಂಗಳೂರು ಭಾಗದ ಬೊಮ್ಮನಹಳ್ಳಿ ಕ್ಷೇತ್ರದ ವಂಗಸಂದ್ರ ಅಂತೇಳಿ ಈ ಭಾಗದಲ್ಲಿ ನಮ್ಮ ಕೆಂಪೇಗೌಡ ಜಯಂತಿ ಅಂಗವಾಗಿ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಎಲ್ಲ ಕಡೆ ಗಣ್ಯರನ್ನ ಕರೀತಾರೆ. ಈ ಭಾಗದಲ್ಲಿ ಯಾರು ನಮ್ಮ ವಾರಿಯರ್ಸ್ ಅಂತ ನಾವು ಕರಿತೀವಿ, ಯಾರು BBMP ಸ್ವಚ್ಛತಾ ವ್ಯಕ್ತಿಗಳು ಯಾರ್ಯಾರಿದ್ದಾರೆ, ನಮ್ಮ ಬೆಂಗಳೂರು ಸುಂದರವಾಗಿ ಕಾಣೋಕ್ಕೆ ಯಾರ್ಯಾರು ಜವಾಬ್ದಾರಿ ವಹಿಸಿದ್ದಾರೆ ಅವ್ರನ್ನೆಲ್ಲ ಕರೆದು ಕೂರಿಸಿ ಅವ್ರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಶಿವರುದ್ರೇಗೌಡರು ಮತ್ತು ಅವ್ರ ತಂಡದವರು. ಭಗವಂತ ಅವ್ರಿಗೆ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಅದೇ ರೀತಿ ಕೆಂಪೇಗೌಡರ ಜಯಂತಿ ಬರೀ ಒಂದು ದಿವಸ ಆಚರಿಸಿ ನಾವು ಮರೆತು ಬಿಟ್ರೆ ಸಾಲದು. ಪ್ರತಿದಿನವೂ ಕೂಡ ಅವರು ಮಾಡಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ನಾವು ನೆನೆಸ್ಕೋಬೇಕಾಗ್ತದೆ. ಅವತ್ತಿನ ಕಾಲದಲ್ಲಿ ಏನು ಟೆಕ್ನಾಲಜಿ ಇಲ್ಲದೇ ಇರೋ ದಿನಗಳಲ್ಲಿ ಬೇಕಾದಷ್ಟು ಕೆರೆ ಕಟ್ಟಡಗಳನ್ನ ಅವ್ರು ಕಟ್ಟಿದ್ರು. ಅದು ಬಿಟ್ಟು ಕೂಡ ಅವರು ಇಡೀ ಕುಟುಂಬನೇ ಏನೊಂದು ನಮ್ಮ ರಾಜ್ಯ ಸುಭಿಕ್ಷವಾಗಿರಲಿ ಅಂತೇಳಿ ಅವ್ರ ಸೊಸೆ ತಮಗೆ ಗೊತ್ತಿದೆ ಬಲಿದಾನ ಮಾಡ್ತಾರೆ. ಸೊ ಹಂಗಾಗಿ ಅವ್ರ ಬಗ್ಗೆ ಇತಿಹಾಸಗಳನ್ನ ಮುಂದಿನ ಪೀಳಿಗೆಗೆ ಕಲಿಸುವಂಥ ಕೆಲಸಗಳು ಸಂಘಟನೆಗಳು ಮಾಡಬೇಕಾಗ್ತದೆ. ಸದಾಕಾಲ ಕೆಂಪೇಗೌಡರು ಆಶೀರ್ವಾದದಿಂದ ನಾವೆಲ್ಲ ಬೆಂಗಳೂರಿನಲ್ಲಿ ನೆಮ್ಮದಿಯಾಗಿ ಜೀವನ ಮಾಡೋವಂತಾಗಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ ಸರ್.
ಇವತ್ತು ಇತಿಹಾಸದಲ್ಲಿ ಸೂರ್ಯ ಚಂದ್ರ ಭೂಮಿಯಲ್ಲಿ ಇರೋವರೆಗೂ ಬೆಂಗಳೂರು ನಗರ ಎಲ್ಲಿವರೆಗೂ ಶಾಶ್ವತವಾಗಿರುತ್ತೆ, ಅಲ್ಲಿವರೆಗೂ ಬೆಂಗಳೂರಿಗರು ಕೆಂಪೇಗೌಡನ ಮರೆಯೋ ಹಾಗೇ ಇಲ್ಲ ಅನ್ನೋ ಒಂದು ಮಾತಿದೆ ಸರ್.
ಹೌದು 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 ಸರ್. ಇವಾಗ ತಮಗೆ ಗೊತ್ತಿದೆ, ಇವತ್ತಿನ ಕಾಲಘಟ್ಟ ಹೆಂಗಿದೆ ಅಂದರೆ ಜನ್ಮ ಕೊಟ್ಟಿರೋ ತಂದೆ ತಾಯಿನ ಮರೆಯುವಂಥ ಕಾಲ ಇದು. ಸೊ ಹಂಗಾಗಿ ಕೆಂಪೇಗೌಡರು ನೆನ್ಪಿಡ್ಕೋತಾರೆ ಅಂದರೆ ನಿಜವಾಗ್ಲೂ ಅದು ಆಶ್ಚರ್ಯಕರ. ನೆನಪು ಹಿಡ್ಕೋತಾರೋ ಬಿಡ್ತಾರೋ, ಸದಾಕಾಲ ಸೂರ್ಯನ ನೆನ್ಸ್ಕೋತಾರೋ ಬಿಡ್ತಾರೋ, ಸೂರ್ಯ ಬಂದು ಹುಟ್ಟೆ ಹುಡ್ತಾನೆ, ಚಂದ್ರನೂ ಬರ್ತಾನೆ, ಮಳೆ ಬರ್ತದೆ, ಬೇಸಿಗೆ ಬರ್ತದೆ, ಚಳಿಗಾಲ ಬರ್ತದೆ. ಹಂಗೆ ಇವೆಲ್ಲ ಯಾರು ಇರ್ತಾರೋ ಬಿಡ್ತಾರೋ ಈ ಭೂಮಿ ಇರೋವರೆಗೂ ಅವರೆಲ್ಲ ಒಂದು ಈ ಅವಿಭಾಜ್ಯ ಅಂಗ ಅಂತಾರಲ್ಲ ಹಂಗೆ ಇವರೆಲ್ಲ. ಖಂಡಿತವಾಗ್ಲೂ ನೆನ್ಸ್ಕೊಂಡ್ರು ಬಿಟ್ಟರು ಕೂಡ ಅವ್ರ ಕೊಡುಗೆ ಸದಾಕಾಲ, ಅವ್ರ ಕೊಡುಗೆ ಆಶ್ರಯದಿಂದ ನಾವೆಲ್ಲ ಬೆಂಗಳೂರಿನಲ್ಲಿ ಜೀವನ ಮಾಡ್ತಾಯಿದ್ದೀವಿ.
500 ವರ್ಷಗಳ ಹಿಂದೆನೇ ಕೆಂಪೇಗೌಡರು ಬೆಂಗಳೂರು ನಗರ ಈ ಮಟ್ಟದ ಅಭಿವೃದ್ಧಿ ಹೊಂದುತ್ತೆ ಅನ್ನತಕ್ಕಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡವರು ಬೆಂಗಳೂರಲ್ಲಿ 4 ಹೆಬ್ಬಾಗಿಲುಗಳನ್ನ ಮಾಡಿ, ಜೊತೆಗೆ ಎಲ್ಲ ಧರ್ಮದ ಎಲ್ಲ ಜಾತಿಯವರಿಗೂ ಕೂಡ ಮಾರುಕಟ್ಟೆಗಳನ್ನು ಸೃಷ್ಟಿ ಮಾಡಿ ಎಲ್ಲರೂ ಕೂಡ ಅಭಿವೃದ್ಧಿ ಹೊಂದಬೇಕು ಅನ್ನೋ ಆಲೋಚನೆ ಅವತ್ತಿಗೆ ಇತ್ತು ಅವ್ರಿಗೆ ಸರ್.
ಹೌದೌದು ಹೌದು ಹೌದೌದು ಹೌದು ಹೌದೌದು ಹೌದು. ಅವರು ಎಲ್ಲ ಜನಾಂಗಕ್ಕೂ ಪೇಟೆ ಕಟ್ಟಿದ್ರು, ಒಕ್ಕಲಿಗ ಜನಾಂಗಕ್ಕೆ ಯಾವ ಪೇಟೆನೂ ಕಟ್ಟಲಿಲ್ಲ. ಅಂದರೆ ಅದರ ಅರ್ಥ ಏನು ಅಂದರೆ, ಮನೆಗೆ ಯಾರೇ ನೆಂಟರು ಬಂದರೂ ಕೂಡ ಈ ಮನೆ ಯಾರು ಕರೆದಿರ್ತಾರೆ ಆತಿಥ್ಯ ವಹಿಸುವಂಥವ್ರು, ಅವ್ರಿಗೆ ಎಲ್ಲ ಸೇವೆ ಮಾಡಿ ಮನೇಲಿ ಇರುತ್ತೋ ಬಿಡುತ್ತೋ ನೀರು ಕುಡ್ಕೊಂಡಾದ್ರೂ ಜೀವನ ಮಾಡ್ತಾರೆ. ಹಂಗೆ ಒಕ್ಕಲಿಗ ಸಮುದಾಯ ಯಾವತ್ತೂ ಅಷ್ಟೇ ನಾವು ರೈತಾಪಿ ವರ್ಗದವರು, ನಾವು ಯಾವತ್ತೂ ಭೂಮಿ ತಾನ ನಂಬ್ಕೊಂಡು ಬದುಕುವಂಥವ್ರು. ನಮ್ಮ ಕೆಲಸ ಏನಿದ್ರು ಅನ್ನ ಹಾಕೋ ಕೆಲಸ ನಮ್ಮದು. ಸೊ ಹಂಗಾಗಿ ಸದಾಕಾಲ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ, ನಾವು ಅನ್ನ ಹಾಕೋ ಕೆಲಸ ಹೆಮ್ಮೆಯಿಂದ ಮಾಡ್ತೀವಿ ಅಂತ ನಾನು ಹೇಳ್ತೀನಿ.